ಗಣೇಶನಿಗೆ ಪ್ರಿಯವಾದ modaka ಮತ್ತು ಕಾಯಿ ಕಡುಬು ಒಂದೇ ಹಿಟ್ಟಲ್ಲೇ ಎರಡು ರೀತಿಯ prasadagalu 1 ಕಪ್ಪು ಅಕ್ಕಿ ಹಿಟ್ಟಲ್ಲಿ ಮುರಿಯದೆ ಅರಿಯದೆ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. modaka ಮತ್ತು ಕಾಯಿ ಕಡುಬು ಮಾಡುವಂತಹ ಮೊಲ್ಡ್ ಇಲ್ಲದೇ ಇದ್ರೂ ಸಹ ಸುಲಭವಾಗಿ ಕೈಯಿಂದನೇ ಮಾಡ್ಬೋದು. ಒಂದು 15 ನಿಮಿಷಕ್ಕೆ ಪ್ರಿಪೇರ್ ಮಾಡ್ಬೋದು. ಮೊದಲು ಹೂರಣ ರೆಡಿ ಮಾಡ್ಕೋಬೇಕು. ಅದಕ್ಕಾಗಿ ಗ್ಯಾಸ್ ಮೇಲೆ ಒಂದು ಫ್ರೈ ಪ್ಯಾನ್ ಇಟ್ಕೊಂಡು ಒಂದು ದೊಡ್ಡ ಕಪ್ಪಲ್ಲಿ ತುರಿದಿರುವಂಥ ಹಸಿ ತೆಂಗಿನಕಾಯಿ, ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಪುಡಿ ಮಾಡಿರುವಂಥ ಬೆಲ್ಲ ಹಾಕಿ ಬೆಲ್ಲ ಎಲ್ಲ ಪೂರ್ತಿ ಕರ್ಗೋಗೋವರೆಗೂ ಫ್ರೈ ಮಾಡಿ. ಆನಂತರ ಒಂದು ಅರ್ಧ ಸ್ಪೂನಷ್ಟು ಯಾಲಕ್ಕಿ ಪೌಡರ್ ಹಾಕಿ ಚೆನ್ನಾಗೆ ಮಿಕ್ಸ್ ಮಾಡಿ. ಇದರಲ್ಲಿ ನೀವು ಚಿಕ್ಕದಾಗಿ ಹಚ್ಚಿರುವಂತಹ ಡ್ರೈ ಫ್ರೂಟ್ಸು ಸಹ ಬೇಕಾದರೆ ಹಾಕ್ಕೋಬೋದು. ಈಗ ಹೂರಣ ರೆಡಿಯಾಗಿದೆ, ಇದು ಪಕ್ಕಕ್ಕಿಡಿ. ಗ್ಯಾಸ್ ಮೇಲೆ ಮತ್ತೊಂದು ಕಡಾಯಿ ಇಟ್ಕೊಳ್ಳಿ. ಅದರಲ್ಲಿ 1 ಕಪ್ಪು ನೀರು ಹಾಕಿ, 1 ಸ್ಪೂನು ಸಕ್ಕರೆ, ಚಿಟಿಕೆಯಷ್ಟು ಸಾಲ್ಟು, 1 ಸ್ಪೂನು ತುಪ್ಪ ಹಾಕಿ. ನೀರು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಯಾವ ಕಪ್ಪಲ್ಲಿ ನೀರು ಹಾಕಿರ್ತೀವೋ ಅದೇ ಕಪ್ಪಲ್ಲೇ 1 ಕಪ್ಪು ಅಕ್ಕಿ ಹಿಟ್ಟನ್ನ ಈ ರೀತಿ ಒಂದೇ ಜಾಗದಲ್ಲಿ ಹಾಕದೆ ಪೂರ್ತಿಯಾಗಿ ಸ್ಪ್ರೆಡ್ ಆಗೋ ಹಾಗೆ ಹಾಕಿ ಹಾಕಿ 2 ನಿಮಿಷ ಬೇಯಿಸ್ಕೊಳ್ಳಿ. 2 ನಿಮಿಷ ಆದಮೇಲೆ ನಿಧಾನಕ್ಕೆ ಈ ರೀತಿ ಕಟ್ ಆ್ಯಂಡ್ ಫೋಲ್ಡ್ ಮೆಥಡಲ್ಲಿ ಮಿಕ್ಸ್ ಮಾಡಿ. ಇದರಲ್ಲಿ ತುಪ್ಪ ಹಾಕಿರೋದ್ರಿಂದ ಉಂಡೆ ಕಟ್ಟೋದಿಲ್ಲ, ಹಿಟ್ಟು ಹಾಗೆ ಕಾಣಿಸೋದಿಲ್ಲ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಕೆಳಗಡೆ ಇಳಿಸಿ ಇದನ್ನು ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. 5 ನಿಮಿಷ ಆದಮೇಲೆ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು ಬಿಸಿ ಸ್ವಲ್ಪ ಇರಬೇಕಾದ್ರೇ ಈ ರೀತಿ ಮಿಕ್ಸ್ ಮಾಡಿ. ಚಪಾತಿ ಹಿಟ್ಟು ಯಾವ ರೀತಿ ಸ್ಮೂತಾಗಿ ಕಲಿಸ್ಕೊಳ್ತೀವಿ ನೋಡಿ, ಆ ರೀತಿ ಕಲಿಸ್ಕೊಳ್ಳಿ. ತದನಂತರ ಕೈಗೆ ಎಣ್ಣೆ ಸವರ್ಕೊಂಡು ಒಂದು ಚಪಾತಿ ಹಿಟ್ಟಿನ ಗಾತ್ರದಷ್ಟು ಉಂಡೆ ತಗೋಬೇಕು. ಉಳಿದಿರೋ ಹಿಟ್ಟನ್ನು ಮುಚ್ಚಬೇಕು, ಇಲ್ಲಾಂದರೆ ಒಣಗೋಗುತ್ತೆ. ಆದ್ದರಿಂದ ಆನಂತರ ಕೈಯಲ್ಲಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಸ್ಮೂತಾಗಿ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಪ್ರತಿ ಬಾರಿನೂ ಈ ರೀತಿ ಮಿಕ್ಸ್ ಮಾಡಿನೇ ಮಾಡಿ. ಈ ರೀತಿ ಉಂಡೆ ಥರ ಮಾಡಿ ಫ್ಲ್ಯಾಟಾಗಿ ಮಾಡಿ ಒಂದು ಬೌಲ್ ಶೇಪಲ್ಲಿ ಈ ರೀತಿ ಕೈ ಬೆರಳುಗಳ ಸಹಾಯದಿಂದ ಈ ರೀತಿ ಬೌಲ್ ಶೇಪನ್ನು ಮಾಡ್ಕೋಬೇಕು. ಆನಂತರ ಹೂರ್ಣನ ಇಡಬೇಕು. ಹೂರ್ಣನ ಇದರಲ್ಲಿ ಇಟ್ಟು ನಿಧಾನಕ್ಕೆ ಈ ರೀತಿ ಕೈಬೆರಳುಗಳ ಸಹಾಯದಿಂದ ಈ ರೀತಿ ಹತ್ರಕ್ಕೆ ಹಿಟ್ಟನ್ನು ತಗೊಂಬಂದು ಈ ರೀತಿ ರೌಂಡ್ ಶೇಪಾಗೆ ಅಂಗೈಯಲ್ಲಿ ಈ ರೀತಿ ಟರ್ನ್ ಮಾಡ್ತಾ ಈ ರೀತಿ ಶೇಪ್ ಬರೋ ಹಾಗೆ ಮಾಡ್ಕೋಬೇಕು. ಆನಂತರ ಎಕ್ಸ್ಟ್ರಾ ಇರೋದು ತೆಗೆದಾಕಿ ಈ ರೀತಿ ಕೈಯಲ್ಲೇ ಈ ರೀತಿ ರೌಂಡ್ ಶೇಪಾಗಿ ಬರೋ ಥರ ಈ ರೀತಿ ಸುತ್ತಾ ಇದ್ದರೆ ನೀಟಾಗಿ ಮೋದಕ್ ಶೇಪ್ ಬರುತ್ತೆ. ಆನಂತರ ಸ್ವಲ್ಪ ನೀರು ಸವರ್ಕೊಂಡು ಕ್ರ್ಯಾಕ್ಸ್ ಇರೋ ಜಾಗದಲ್ಲಿ ಸ್ವಲ್ಪ ಸವರಿದ್ರೆ ಅದು ನೀಟಾಗಿ ಕ್ರ್ಯಾಕ್ಸ್ ಎಲ್ಲ ಕವರ್ ಆಗುತ್ತೆ. ಚಾಕುಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿ ಕಟ್ಸ್ಕೊಡ್ಬೇಕು. ಪೂರ್ತಿಯಾಗಿ ಸ್ವಲ್ಪ ಸ್ವಲ್ಪ ಗ್ಯಾಪ್ ಕೊಡ್ತಾ ಈ ರೀತಿ ಕಟ್ಸ್ಕೊಟ್ರೆ ಸೇಮ್ ಮೋದಕ್ ಥರನೇ ಇದೆ ನೋಡಿ. ಹಾಗೆ ನಮ್ಮ ಟ್ರೆಡಿಷ್ನಲ್ ರೆಸಿಪಿಗಳಲ್ಲಿ ಒಂದಾಗಿರುವಂತಹ ಕಾಯಿ ಕಡುಬು, ಇದು ತುಂಬ ಸುಲಭ, ಯಾರಾದರೂ ಮಾಡ್ಬೋದು. ಒಂದು ಉಂಡೆ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಈ ರೀತಿ ಫ್ಲ್ಯಾಟಾಗಿ ರೋಲಿಂಗ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಒಂದು ಬೌಲ್ ತೊಗೊಂಡು ಮಧ್ಯದಲ್ಲಿ ಈ ರೀತಿ ಇಟ್ಟು ಪ್ರೆಸ್ ಮಾಡಿದ್ರೆ ಅದು ರೌಂಡಾಗಿ ಬರುತ್ತೆ. ಎಕ್ಸ್ಟ್ರಾ ಇರೋದು ತೆಗೆದಾಕಿ ಈ ರೀತಿ ನೋಡಿ ಪೂರಿ ಶೇಪಲ್ಲಿ ಬಂದಿದೆ. ಈಗ ಇದರಲ್ಲಿ ಮಧ್ಯದಲ್ಲಿ ಹೂರ್ಣನ ಈ ರೀತಿ ಉದ್ದುದ್ದಕ್ಕೆ ಇಟ್ಟು ಮಧ್ಯದಲ್ಲಿ ಈ ರೀತಿ ಸೈಡ್ಸ್ ಅಲ್ಲಿರುವಂತಹ ಈ ಎಡ್ಜನ್ನು ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಬೆರಳುಗಳಿಂದ ನೀಟಾಗಿ ಕವರ್ ಆಗುತ್ತೆ. ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿ, ಇಲ್ಲಾಂದರೆ ಅದು ಓಪನ್ ಆಗುತ್ತೆ. ಎಲ್ಲನೂ ಇದೇ ರೀತಿ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇಷ್ಟು ಮೋದಕ್ ಮತ್ತು ಇಷ್ಟು ಕಾಯಿ ಕಡುಬು ಆಗಿದೆ. ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಸವರ್ಕೋಬೇಕು ಈ ರೀತಿ, ಇಲ್ಲಾಂದರೆ ಕೆಳಗಡೆ ಅಂಟ್ಕೊಂಡು ಬಿಡುತ್ತೆ. ಆದ್ದರಿಂದ ಆನಂತರ ಈ ಮೋದಕ್ಕೆಲ್ಲ ಇಡಬೇಕು. ಈಗ ನೀರು ಕಾಯೋದಕ್ಕೆ ಇಟ್ಟಿದ್ದೆ ಕುಕ್ಕರಲ್ಲಿ, ಅದರಲ್ಲೊಂದು ಸ್ಟ್ಯಾಂಡ್ ಇಟ್ಟು ಈ ಬೌಲನ್ನು ಇಟ್ಟು ಮುಚ್ಚಳ ಮುಚ್ಚಿ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. 10 ನಿಮಿಷ ಆದಮೇಲೆ ಹೊರಗಡೆ ತೆಗೆದು ನಿಧಾನಕ್ಕೆ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನು ತೆಗೀರಿ. ಸೇಮ್ ಮೆಥಡಲ್ಲೇ 10 ನಿಮಿಷ ಕಾಯಿ ಕಡುಬು ಸಹ ಮುಚ್ಚಿ ಬೇಯಿಸ್ಕೋಬೇಕು. ಎಲ್ಲನೂ ಇದೇ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬಾ ಸುಲಭ. ರಾತ್ರಿನೇ ಹೂರ್ಣ ರೆಡಿ ಮಾಡಿಕೊಂಡು ಮಾರ್ನಿಂಗು ಬೇಗನೆ ಮಾಡ್ಬೋದು ಇದನ್ನು. ನೀವು ಸಹ ಈ ರೀತಿ ಗಣೇಶ ಹಬ್ಬಕ್ಕೆ ಮಾಡಿ ನೋಡಿ, ಸೂಪರಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ಸ್ಪೈಸಿ ಊಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.